ಸಬನೆ ಪ್ರಾರ್ಥನೆ.
ಹೌದು ಹೌದು.
ಯಾಕಪ್ಪ ಅಂದ್ರ
ಯಾಕ್ರಿಪ್ಪ?
ಪಾದ ಸಂದಿನೊಳಗ
ಹೌದು ಹೌದು
ಒಳ್ಳೆ ರೀತಿ ಹಾಡಿದ್ರು, ಜಾನಪದ ಹಾಡಿದ್ರು, ಬಟ್ಟಿ ಅಂಗಡಿ
ಹೌದು, ಹೌದು, ಬಾರು
ಇರ್ಲಿ.
ಹೌದು.
ಯಾಕಪ್ಪ ಅಂದ್ರ ನಾವು ಹುಡುಗರು ಇದ್ದೆವು, ನಾವು ಏನ್ ಮಾಡಿದ್ರಿ ನಡೀತದ,
ಹಾ ಹಾ ಹೌದು ಹೌದಾ. ಹುಡುಗಿಯರಿಗೆ ನಡೆಯುದಿಲ್ಲ.
ಒಬ್ಬಕ್ಕಿನ ಮಾಡಿ ಇಲ್ಲವ್ವ.
ಹೌದು ಹೌದಾ.
ಯಾಸ ಮಂದಿ ಹುಡುಗಿಯರ್ ಹುಡುಗಿಯರ್ ಲವ್ ಲವ್ ಮಾಡ್ತಾರ.
ಏ ಹಾ
ಮಗಲಾಗ ಯಾರ ವಿಚಾರ ಮಾಡಿ ಹಾಡ್ಬೇಕು ನೀವು.
ಹೌದು ಹೌದಾ.
ಇದು ನಮ್ಮ ತಾಲೂಕ.
ಹಾ ಹಾ
ನೀವು ಎಲ್ರಿ ಯಾರ ಮುಂದೆ ಮಾಡ್ದಂಗ ಡಂಬುರಾಟ ನಮ್ಮ ಮುಂದೆ ನಡೆಯಲ್ಲ ನಿಮ್ದು.
ಹೌದ್ ಹೌದು ಹೌದು
ಯಾಕಪ್ಪ ಅಂದ್ರ ಮಾಸ್ತರ ಉಮೇಶ್ ಮಾಸ್ತರ್ ಏನ್ ಮಾತಾಡಿದ್ರಪ್ಪ ಅಂದ್ರ,
ಹೌದು. ಏನ್ ಮಾತಾಡ್ರಿಪ್ಪ?
ನಾ ಹೋದ ಸಂದಿನೊಳಗೆ ಏನಂದಿರಪ್ಪ ಅಂದ್ರ,
ಏನಂದ್ರಿಪ್ಪ?
ಹಾಡಕೋತವ್ರ ಹ್ಯಾಂಗ್ ಹಾಡ್ಕೋತವ್ರ ಹ್ಯಾಂಗ್ ಮಾತಾಡ್ಕೋತ ಬರ್ತಾರ ಅಂದ್ಕೊಳ್ಳೆ ಮಾಸ್ತರ್ ಅಂದ್ ನೋಡು.
ಹೌದು ಹೌದು. ಅವ್ರು ಏನಂತಾರ್ರಿಪ್ಪ?
ಮಾಸ್ತರ್ ಅಂದ್ರ ನಾ ಗಟ್ಟರ ದಂಡಿಗೆ ಹೋಗ್ತೀನಿ, ಗಟ್ಟರ ದಂಡಿಗೆ ಬರ್ತೀವಿ ಅಂತಾರ ಅವ್ರು.
ಅವ್ರ ಗಟ್ರದ ಬೀಳ್ತಾರ ಹೋಗಿ.
ಗಟ್ರ ಬೆಳ ಬೆಳೆ ಎರ್ಕೋರಿ.
ಹಾ ನಡೀತದ.
ಹಾ
ಒದ್ದೇಳ್ರಿ. ಹೌದಾ?
ಯಾಕಪ್ಪ ಅಂದ್ರ ನೀವ್ ವಿಚಾರ ಒಂದ ಮತ್ ಖ್ಯಾಲೆ ಹಿಡಿದ್ರ ಅವರು.
ಹಾ ಹಾ ಹೌದು ಹೌದು. ಏನ್ ಹೇಳ್ದಾರಿಪ್ಪ
ಬಂಡಗೌಡ ಸೋಮಣ್ಣ ಹಾಡಿದೆವು.
ಅಂತ ನಾವು ಹಾಡಿದ್ದೆವು. ಹೌದು
ಬಂಡಗೌಡ ಯಾಕಂದ್ರು ಇರ್ಲಿ.
ಹೌದು ಹೌದ್ರಿಪ್ಪ. ಹಾ ಹಾ ಹೌದು.
ನಮ್ ಸರ್ ಹೇಳ್ತಾರ. ಯಾಕಪ್ಪ ಅಂದ್ರ ಇಲ್ಲಿ ಜನಪದ ಹೆಂಗ
ಯಾಕ್ರಿಪ್ಪ? ಹೆಂಗ್ರಿಪ್ಪ? ಆ ಕಡೆ.
ಹಾ ಏನಿದ್ದದ ನಿಮ್ ತಾಲೂಕದಾಗೆ ಇರ್ಲಿ, ಇದು ಅಕ್ಕಲಕೋಟೆ ತಾಲೂಕದ.
ಹೌದ್ ಹಾ ಹೌದು ಹೌದು.
ಹೌದು. ಹಾಡುದಕ್ಕ ಬಂದೇನ ನೋಡ
ಏ
ಕೂಡುಶಾರ ನೋಡಿ ಒಳ್ಳಗಾಡೆ. ಇವ್ರು ಹೊತ್ತು ಮಾಡಾರ್ದಾಗ
ಆಹಾ ಏ
ವಿದ್ಯಾದ ಮಾತ ಹೌದು ಹೌದು ನಡೆಯುತ್ತಾವ ಕೇಳೋ ಕಡಮೋಡೆ.
ಮಗಲನ ಮ್ಯಾಲಿಂದು ಇವತ್ತ ಮಳ್ಳ ಇಳಸತೀನಿ ಕೇಳ್ರಿ ಹೊತ್ತ ಮೊಣಗೋ ಕಡೆ. ಆ ನೀಲೂರ ಮ್ಯಾಲಿಂದು ಇವತ್ತ ಮಳ್ಳ ಇಳಸತೀನಿ ಕೇಳ್ರಿ ಹೊತ್ತ ಮೊಣಗೋ ಕಡೆ. ಕೂಡಿ ಕುಂತರೆ ಜನ ಹಾಡೋದಕ್ಕ ಬಂದೇರ ಕೂಡ್ಸ್ಯಾರ ನೋಡಿ ಒಳಗಡೆ ಏಕದ ವಾದ ನಡಿತಾವ ಕಾಡ ಮೋಡೆ. ಮಗಲನ ಮೇಲೆಂದು ಯವತ ಸತ್ತೇನೆ ಕೇಳ ಹೊತ್ತ ಮುಳುಗೋ ಕಡೆ. ಮಗನ ಮೇಲೆಂದು ಯವತ ಸತ್ತೇನೆ ಕೇಳ ಹೊತ್ತ ಹೊಂಡ ಕಡೆ. ಕೂಡಿ ಕೂತಿರಿ ಜನ
ಏನು?
ಹಾಡೋದಕ್ಕ ಬಂದರ ಕುಡಸಾರ ನೋಡಿ ಒಳಗಡೆ. ವಿದ್ಯಾದ ವಾದ ನಡುತ್ತಾವ ಕರಮೋಡೆ. ಮಗಲನ ಮ್ಯಾಳಿಂದು ಇವತ್ತ ಮಳ್ಳ ಇಳಸುದಾದ ಕೇಳ್ರಿ ಹೊತ್ತ ಒಣಗೋ ಕಡೆ. ಆ ಮಗಲನ ಮ್ಯಾಳಿಂದು ಇವತ್ತ ಮಳ್ಳ ಇಳಿಸುದಾರ ಕೇಳ್ರಿ ಹೊತ್ತ ಮುಣಗೋ ಕಡೆ.
ಒಳಗಡೆ ವೇದದ ವಾದ ನಡಿತ ಕಾಡೆ ಮಾಡೆ.
ಮಗಲನ ಮ್ಯಾಲಿಂದ ಇವತ್ತ
ಸತ್ತ ಹೊಂಡ ಕಡೆ ಆ ಮಗಲಂದು ಯುವತ ಏಳ ಸತೇನೆ ಹೊತ್ತ ಹೊಂಡ ಕಡೆ.
ಭಕ್ತಿಯ ಬೀಜ ಬಿತ್ತದಕ ಬಂದೇನೆ ಹಾಗೆ ಬಂದೇನೆ ರಾಡಿ ಬಿತ್ತುದರೊಳಗ ಹಾಗ ಬಂದ ತಪ್ಪ ತಾರೆ. ತಪ್ಪನಾದರ ನಮಗ ಮಾಫಿ ಮಾಡಿರೆಂದು ದೈವಕ್ಕೆ ಕೇಳುವ ಶರಣ ಮಾಡಿ. ತಪ್ಪನಾದರ ನಮಗ ಮಾಫಿ ಮಾಡಿರೆಂದು ದೈವಕ್ಕೆ ಕೇಳುವ ಶರಣ ಮಾಡಿ.
ಮಗಲನ ಮ್ಯಾಲಿಂದ ಯುವತ ಮಲ್ಲ ಎಳಗತ್ತೇನೆ ಹೊತ್ತ ಹೊಂಡ ಕಡೆ. ಮಗಲನ ಮ್ಯಾಲಿಂದ ಯುವತ ಮಲ್ಲ ಎಳಗತ್ತೇನೆ ಹೊತ್ತ ಹೊಂಡ ಕಡೆ.
ಜೋಡಿ ಮ್ಯಾಲಿನ ಜೋಡಿ ಹುರುಪಿನ ಹಾಡುದಕ ಹಾಗೆ ಬಂದೇನೆ ನಾರಾಡಿ ಬಾಸಿಗೆ ಮ್ಯಾಲ ಇದ್ದಂಗ ಬ್ಯಾಂಕಿಯ ಕೆರೆ. ಹುಡುಗಾರ ಮ್ಯಾಳಿದು ಹೂ ಅಂದ್ರ ಬಿಡುದಿಲ್ಲ, ತೆಕ್ಕಿ ಬೀಳ್ಬ್ಯಾಡ್ರಿ ನಮ್ಮ ಜೋಡಿ. ಹುಡುಗಾರ ಮ್ಯಾಳಿದು ಹೂ ಅಂದ್ರ ಬಿಡುದಿಲ್ಲ, ತೆಕ್ಕಿ ಬೀಳ್ಬ್ಯಾಡ ನಮ್ಮ ಜೋಡಿ.
ಕೂಡಿ ಗುಂದಿರಿ ಜನ ಹಾಡುಗ ಬಂದಿ ಕೂಡ್ತಾರ ಮಾಡಿ ಒಳಗಡೆ ಹೋದ ನಡಿತಾವ ಕಡ ಮೊಡೆ. ಮಗನನ್ನ ಮ್ಯಾಲಿಂದ ಯುವತ ಮಲ್ಲ ಎಳಗತ್ತೇನೆ ಯಾರೇ ಮಾತ ಮುಣದ ಕಡೆ. ಮಗನನ್ನ ಮ್ಯಾಲಿಂದ ಯುವತ ಮಲ್ಲ ಎಳಗತ್ತೇನೆ ಯಾರೇ ಮಾತ ಹೊಂಡ ಕಡೆ.
ಜೋಡಿ ಮ್ಯಾಲಿನ ಜೋಡಿ ಹುರುಪಿನ ಹಾಡುದಕ ಹಾಗೆ ಬಂದಿನಿ ನಾರಾಡಿ ಬಾಸಿಗೆ ಮ್ಯಾಲ ಇದ್ದಂಗ ಬ್ಯಾಂಕಿಯ ಕೆರೆ.
ಏ ಹುಡುಗಾರ ಮ್ಯಾಳಿದು ಹೂ ಅಂದ್ರ ಬಿಡುದಿಲ್ಲ, ತೆಕ್ಕಿ ಬೀಳ್ಬ್ಯಾಡ್ರಿ ನಮ್ಮ ಜೋಡಿ. ಏ ಹುಡುಗಾರ ಮ್ಯಾಳಿದು ಹೂ ಅಂದ್ರ ಬಿಡುದಿಲ್ಲ, ತೆಕ್ಕಿ ಬೀಳ್ಬ್ಯಾಡ್ರಿ ನಮ್ಮ ಜೋಡಿ.
ಕೋಡಿ ಕುಂದಿರಲಿ ಕಾಡುಗ ಬಂದಿ ಜನ ಒಳ ನೋಡೆ ಕಡೆ ವಾದ ನಡ್ದವ ಕಡ ಮೊಡೆ. ಮಗಲನ ಮೇಲಿಂದ ಯುದ್ಧ ಮಲ್ಲ ಎಳದತೇನ್ ಕೇಳುವಂತ ಮುಳುಗು ಕಡೆ. ಮಗಲನ ಮೇಲಿಂದ ಯುದ್ಧ ಮಲ್ಲ ಎಳದತೇನ್ ಯಾರೇ ಹೊತ್ತ ಮುಳುಗೋ ಕಡೆ.
ಜೋಡಿ ಮ್ಯಾಳಿನ ಜೋಡಿ ಹುರುಪಿಲೆ ಹಾಡುದಕ್ಕ ಹಾಗೆ ಬಂದೇನೆ ನಾರಡಿ, ತಪ್ಪು ತಡಿ ಆಗ. ಏ ಜೋಡಿ ಮ್ಯಾಳಿನ ಜೋಡಿ ಹುರುಪಿಲೆ ಹಾಡುದಕ್ಕ ಹಾಗೆ ಬಂದೇನೆ ನಾರಡಿ, ಬಾಸಿಗೆ ಮ್ಯಾಳ ಇದ್ದಂಗ ಬ್ಯಾಂಕಿಯ ಕೆಳೆ. ಏ ಹುಡುಗಾರ ಮ್ಯಾಳಿದು ಹೂ ಅಂದ್ರ ಬಿಡುದಿಲ್ಲ, ತೆಕ್ಕಿ ಬೀಳ್ಬೇಡ್ರಿ ನಮ್ಮ ಜೋಡಿ. ಏ ಹುಡುಗಾರ ಮ್ಯಾಳಿದು ಹೂ ಅಂದ್ರ ಬಿಡುದಿಲ್ಲ, ತೆಕ್ಕಿ ಬೀಳ್ಬೇಡ್ರಿ ನಮ್ಮ.
ಮಗಲನ ಮ್ಯಾಲಿಂದ ಯುದ್ಧ ಮಲ್ಲ ಎಳದತೇನ್ ಬೇಡ ಹೊತ್ತ ಹೊಂಡ ಕಡೆ. ಮಗಲನ ಮ್ಯಾಲಿಂದ ಯುದ್ಧ ಮಲ್ಲ ಎಳದತೇನೆ ಯಾರೇ ಹೊತ್ತ ಮುಳುಗೋ ಕಡೆ.
ಏ ಸತ್ಯ ಸಿದ್ಧರ ಪವ, ಏ ಸತ್ಯ ಸಿದ್ಧರ ಪದ ಶುದ್ಧ ಭಾವದಿಂದ ದೈವ ಕೇಳುವ ಹಾಡಿ, ಹಗಲೆಲ್ಲ ಸೇದಿ ಬೇಡ ಕಮಿಟಿಯವರ ಬೇರೆ. ಏ ಬಿಡಿ ಬಿಡಿ ಅಲ್ಲ ಕಡಿ ಕಡೆ ಅಲ್ಲ, ಸುದ್ದ ಇಡ್ರಿ ನಡಿ ನುಡಿ. ಏ ಬಿಡಿ ಬಿಡಿ ಅಲ್ಲ ಕಡಿ ಕಡೆ ಅಲ್ಲ, ಸುದ್ದ ಇಡ್ರಿ ನಡಿ ನೋಡಿ.
ಮಗಲನ ಮೇಲಿಂದ ಯುದ್ಧ ಮಲ್ಲ ಎಳದತೇನೆ ಬೇಡ ಹೊತ್ತ ಹೊಂಡ ಕಡೆ. ಮಗಲನ ಮೇಲಿಂದ ಯುದ್ಧ ಮಲ್ಲ ಎಳದತೇನೆ ಯಾರೇ ಹೊತ್ತ ಮುಳುಗೋ ಕಡೆ.
ಏ ಸತ್ಯ ಸಂಘದ ಫಲ ಬಲ್ಲವರಿಗೆ ಸಿಗುತ್ತಾದ, ನಿಮಗ ಸಿಗಲಿಲ್ಲ ರೂಢಿ, ಒಳ್ಳೆ ಮ್ಯಾಲಿನ ಆಗುವುದಿಲ್ಲ ರೂಢಿ. ಏ ಏ ಮಂದಿ ಮಾತ ಕೇಳಿ ನಿಂದೆ ಆಡಿದವರು ಹಾಗೆ ಹೋಗ್ಯಾರ ಹೇಳಿ. ಏ ಮಂದಿ ಮಾತ ಕೇಳಿ ನಿಂದೆ ಆಡಿದವರು ಹಾಗೆ ಹೋಗ್ಯಾರ ಹೇಳಿ.
ಮಗಲನ ಮ್ಯಾಲಿಂದ ಇವತ್ತ ಮಾವಿರ ಹೇಳತೇನೆ ಮಾಡಿ ವಾತ ಕಡೆ. ಮಗಲನ ಮ್ಯಾಲಿಂದ ಇವತ್ತ ಮಾವಿರ ಹೇಳತೇನೆ ಯಾರು ವಾತ ಮುಳುಗೋ ಕಡೆ.
ಏ ಸತ್ಯ ಸಿದ್ಧರ ಫಲ ಬಲ್ಲವರಿಗೆ ಸಿಗುತ್ತದ, ನಿಮಗ ಸಿಗದು ನಾರಡಿ. ಮಳ್ಳರಂಗ ಮಾಡಬೇಡ ನೀವು ಆಡ್ಬೇಡಿ. ಏ ಮಂದಿ ಮಾತ ಕೇಳಿ ನಿಂದೆ ಆಡಿದವರು ಹಾಗೆ ಹೋಗ್ಯಾರ ರನ ಹೇಳಿ. ಏ ಮಂದಿ ಮಾತ ಕೇಳಿ ನಿಂದೆ ಆಡಿದವರು ಹಾಗೆ ಹೋಗ್ಯಾರ ರನ ಹೇಳಿ.
ಕೂಡಿ ಕುಂದಿರಿದೆಲ್ಲ ಹಾಡುತ್ತ ಬಂದೇನೆ ಕೂಡ್ಸರ ನೋಡಿ ಒಳಗಡೆ ವಾದದ ಕಡಮೊಳೆ. ಮಗಲನ ಮ್ಯಾಲಿಂದ ಇವತ್ತ ಮಾವಿರ ಹೇಳತೇನೆ ಯಾರು ವಾತ ಮುಳುಗೋ ಕಡೆ. ಮಗಲನ ಮ್ಯಾಲಿಂದ ಇವತ್ತ ಮಾವಿರ ಹೇಳತೇನೆ ಯಾರು ವಾತ ಮುಳುಗೋ ಕಡೆ.
ಏ ಕೊಡ ಹಾಲಿನಾಗ ಹಿಡಿ ಉಪ್ಪವಾಗಿತ್ತಾರ, ಒಳ್ಳೆ ಮೇಲಿಂದ ಇದು ರೂಢಿ. ಮುಂದೆ ಹೋದ್ರ ಹಾಕಿ ಬಿಡ್ತಾರ ನಿಮ್ಗ ತಡೆ. ಏ ಎಡಗೈಯ ಪತ್ತ ಬಲಗೈಗ ಇರುವುದಿಲ್ಲ, ಯಾರಿಗ ಹೇಳುದು ತಮ್ಮ ನಡಿ. ಎಡಗೈಯ ಪತ್ತ ಬಲಗೈಗ ಇರುವುದಿಲ್ಲ, ಯಾರಿಗ ಹೇಳುದು ತಮ್ಮ ನಡೆ.
ಕೂಡಿ ಕುಂದಿರಿ ಜನ ಹಾಡುದ ಬಂದಿರಿ ಕೂಡ್ಸರ ನೋಡಿ ಒಳಗಡೆ ಹಿಂದದ ವಾದದ ಕಡಮೊಡೆ. ಮಗಲನ ಮ್ಯಾಲಿಂದ ಇವತ್ತ ಮಾವಿರ ಹೇಳತೇನೆ ಮಾಡಿ ವಾತ ಮುಳುಗೋ ಕಡೆ. ಮಗಲನ ಮ್ಯಾಲಿಂದ ಇವತ್ತ ಮಾವಿರ ಹೇಳತೇನೆ ಯಾರು ವಾತ ಮುಳುಗೋ ಕಡೆ.
ಏ ಅಕ್ಕಲಕೋಟ ತಾಲೂಕ ಬಾಸಗಿ ಊರಾಗ ಏ ಬೀರನ ದೇವರ ಗಲ್ಲಿ ಗುಡಿ ಭಕ್ತಿ ಹುಡುಗರು ಮಾಡುತ್ತೇವ ನೋಡಿ. ಏ ಗುರುವಿಗೆ ಬರಬೇಡಿ ಶಿವರಾಯ ಕೈ ಬರದ ಸಚಿನ ಹೇಳವ ಹಾಡಿ. ಏ ಗುರುವಿಗೆ ಬರಬೇಡಿ ಶಿವರಾಯ ಕವಿ ಬರದ ಸಚಿನ ಹೇಳವ ಹಾಡಿ.
ಕೂಡಿ ಕುಂದಿರಿ ಜನ ಹಾಡುದ ಬಂದಿರಿ ಕೂಡ್ಸರ ನೋಡಿ ಒಳಗಡೆ ಹಿಂದದ ವಾದದ ಕಡಬಡೆ. ಮಗಲನ ಮ್ಯಾಲಿಂದ ಇವತ್ತ ಮಾವಿರ ಹೇಳತೇನೆ ಯಾರು ವಾತ ಮುಳುಗೋ ಕಡೆ. ಮಗಲನ ಮ್ಯಾಲಿಂದ ಇವತ್ತ ಮಾವಿರ ಹೇಳತೇನೆ ಯಾರು ವಾತ ಮುಳುಗೋ ಕಡೆ.
ಏ ಅಕ್ಕಲಕೋಟ ತಾಲೂಕ ಬಾಸಗಿ ಊರಾಗ ಬೀರನ ದೇವರ ಗುಡಿ ಹತ್ತು ಹುಡುಗರು ನಿತ್ಯ ಮಾಡ್ತೇವ ಶಿವನ ನೋಡಿ. ಏ ಗುರುವಿಗೆ ಬರಬೇಡಿ ಶಿವರಾಯ ಕವಿ ಬರದ ಸಚಿನ ಹೇಳವ ಹಾಡಿ. ಏ ಗುರುವಿಗೆ ಬರಬೇಡಿ ಶಿವರಾಯ ಕವಿ ಬರದ ಸಚಿನ ಹೇಳವ ಹಾಡಿ.
ಹಾಡುದ ಬಂದಿರಿ ಕೂಡ್ತಾರ ಮಾಡಿ ಒಳಗಡೆ ಹಿಂಸದ ವಾದನದ ಕಡೆ. ಮಗಲಾಗ ಮ್ಯಾಲಿಂದ ಹೇಳ್ತ ಮಾಳ ಹೇಳುತ್ತೇನೆ ಯಾರು ವಾಸ ಮುಳುಗಡೆ. ಮಗಲಾಗ ಮ್ಯಾಲಿಂದ ಹೇಳ್ತ ಮಾಳ ಹೇಳುತ್ತೇನೆ.
ಕೇರಿ ಹೊತ್ತ ಮುಣಗೋ ಕಡೆ.